ಜಗವ ತಲ್ಲಣಗೊಳಿಸಿ ಮೆರೆವನು ಸೊಗಸಿನಿಂದ ಅಮ್ಮ.
ಜಗನ್ಮಾತೆ, ನಿನ್ನ ಕಣ್ಣಿನ ಕಿರುನೋಟದಿಂದ ಲೋಕದ ಆಗುಹೋಗುಗಳನ್ನು ಏಕಕಾಲಕ್ಕೆ ತಿಳಿಯುವಂತಹ ಸಾಮರ್ಥ್ಯವಂತಳು ನೀ. ಆದರೂ ಕೂಡ ಎಂದಿಗಾಗುವಾಗ ನಿನ್ನ ಕಂದಮ್ಮಗಳಿಗೆ ಒದಗಿದಂತಹ ದುರಿತವನ್ನು ಅರಿಯದಾದೆಯೇ ಅಂತ ಧರೆಯಲ್ಲಿ ಹುಟ್ಟಿಕೊಂಡಿದ್ದಾನೆ ದಾರಿಕಾಸುರ ಎನ್ನುವಂತಹ ಅಸುರ. ಪರಮೇಶ್ವರನ ಕುರಿತು ತಪವನ್ನು ಗೈದ, ಬೇಕು ಬೇಕಾದ ಹಾಗೆ ವರಗಳನ್ನು ಪಡೆದ, ವರದ ಪ್ರಭಾವದಿಂದಲಾಗಿ ಲೋಕಕಂಟಕನಾಗಿ ಮೆರೆಯುತ್ತಾ ಇದ್ದಾನೆ. ಸ್ವರ್ಗದ ಮೇಲೆ ದಾಳಿಯನ್ನು ಮಾಡಿ ಇಂದ್ರಾದಿ ಸುಮರಸರನ್ನು ಸೋಲಿಸಿದವನಿದ್ದಾನೆ. ಸ್ವರ್ಗದ ಪೀಠವನ್ನು ವಶಪಡಿಸಿಕೊಂಡವನಿದ್ದಾನೆ. ಅಷ್ಟು ಮಾತ್ರವಲ್ಲದೆ ಋಷಿಮುನಿಗಳು ಮಾಡುವಂತಹ ಯಾಗ ಯಜ್ಞಾದಿಗಳನ್ನು ಹಾಳು ಎಸಗುವುದಕ್ಕೆ ಮುಂದಾಗುತ್ತಾ ಇದ್ದಾನೆ. ಸೂರ್ಯಚಂದ್ರರ ಸಂಚಾರಕ್ಕೂ ತಡೆಯನ್ನುಂಟು ಮಾಡಿದ್ದಾನೆ ತಾನೆ.
ನಿಮ್ಮ ಪ್ರಯತ್ನ ಸಾಲದೆ ಮಕ್ಕಳೇ ಅವನನ್ನು ಕೊಲ್ಲುವುದಕ್ಕೆ?
ಅಮ್ಮ, ಆತನನ್ನು ವಧಿಸುವುದಕ್ಕೆ ಮುಂದಾದರೆ ನಾನೇ ಇದ್ದಂತಹ ಅವರ ತಡೆಯನ್ನುಂಟು ಮಾಡುತ್ತಾ ಇದೆ. ಪದದ್ವಯಗಳಲ್ಲಿ ಬಿದ್ದು ಬೇಡಿಕೊಳ್ಳುವುದು ಇಷ್ಟೇ. ಮಮತೆಯ ಮಾತೆ ಮಡಿಲೊಳು ಮಕ್ಕಳನ್ನು ಪೊರೆಯುವ ಉಪಾಧಿಯಲ್ಲಿ ನಮ್ಮೆಲ್ಲರ ಮಾನ ಪ್ರಾಣವನ್ನು ಸಂರಕ್ಷಿಸಬೇಕಮ್ಮ.
ಮಕ್ಕಳೇ.
ಹೊರದಿಂದ ಮೇಲಾದ ವರವನ್ನು ಪೊಳೆದು ಪಡೆಯುತ್ತಲೇ ಹೋಲಿಸಿ ಪುರವರ ಹೋಲುವನ ಯವನ ಆಲಯ ಕಟ್ಟುವೆನು.